ಎಲ್ರಿಗೂ ನಮಸ್ಕಾರ, SPARDHA SUMA YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಶೈಕ್ಷಣಿಕ ಮನೋವಿಜ್ಞಾನದ ವಿಧಾನಗಳಲ್ಲಿ ಒಂದಾದ ಪ್ರಾಯೋಗಿಕ ವಿಧಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಾಯೋಗಿಕ ವಿಧಾನ ಅಂದ್ರೆ ಏನು, ಅದರ ಹಂತಗಳು ಯಾವುದೆಲ್ಲ ಬರುತ್ತೆ, ಮತ್ತೆ ಪ್ರಾಯೋಗಿಕ ವಿಧಾನದಲ್ಲಿ ಬರುವಂತಹ ಚರಾಂಶಗಳು, ಪ್ರಾಯೋಗಿಕ ವಿಧಾನದ ಗುಣಗಳು ಮತ್ತೆ ಅವಗುಣಗಳ ಬಗ್ಗೆ ನೋಡೋಣ. ಪ್ರಾಯೋಗಿಕ ವಿಧಾನ ಅಂತ ಹೇಳಿದ್ರೆ ಇದು ಮಾನವನ ವರ್ತನೆಯನ್ನ ವಸ್ತುನಿಷ್ಠವಾಗಿ, ನಿಖರವಾಗಿ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂತಹ ವಿಧಾನವಾಗಿದೆ. ವರ್ತನವಾದಿಗಳ ಮಹತ್ತರವಾದ ಕೊಡುಗೆ ಅಂತ ಹೇಳಿದ್ರೆ ಈ ಪ್ರಾಯೋಗಿಕ ವಿಧಾನ. Will Helm ವುಂಟ್ ಇವರು ಜರ್ಮನ್ ದೇಶದ ಮನಃಶಾಸ್ತ್ರಜ್ಞರಾಗಿದ್ದು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಜರ್ಮನ್ ದೇಶದ ಲಿಪ್ಸಿಕ್ ಎಂಬ ಸ್ಥಳದಲ್ಲಿ ಪ್ರಪ್ರಥಮವಾಗಿ ಮನೋವಿಜ್ಞಾನದ ಪ್ರಯೋಗಶಾಲೆಯನ್ನ ಪ್ರಾರಂಭ ಮಾಡ್ತಾರೆ. ಹಾಗೂ ಮನೋವಿಜ್ಞಾನದ ಪ್ರಯೋಗಶಾಲೆಯನ್ನ ತೆರೆದು ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೂಡ ಮಾಡ್ತಾರೆ. ಹಾಗಾಗಿ ನಾವು will Helm ವುಂಟ್ರವರನ್ನ ಆಧುನಿಕ ಮನೋವಿಜ್ಞಾನದ ಪಿತಾಮಹ ಅಂತ ಹೇಳಿ ಕೂಡ ಕರಿತೀವಿ. ಪ್ರಾಯೋಗಿಕ ವಿಧಾನವನ್ನ ಯಾಕೆ ನಾವು ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ ಅಂದ್ರೆ, ನಾವು ಏನನ್ನ ಅಧ್ಯಯನ ಮಾಡ್ತೀವೋ ಅದನ್ನ ಪುನಃ ನಾವೇನ್ ಮಾಡ್ಬೋದು, ಇಲ್ಲಿ ಪರೀಕ್ಷೆಯನ್ನ ಮಾಡ್ಬೋದು, ಸತ್ಯ ಅಸತ್ಯತೆಯನ್ನ ಕಂಡ್ಕೊಳ್ಬೋದು. ಹಾಗೆ ಪರಿಶೀಲನೆಯನ್ನ ಮಾಡಿ ಪ್ರಯೋಗ ಮಾಡೋದ್ರ ಮೂಲಕ ನಾವು ನಿಖರವಾದ ಮಾಹಿತಿಯನ್ನ ಪಡಿತೀವಿ. ಹಾಗಾಗಿ ಈ ಪ್ರಾಯೋಗಿಕ ವಿಧಾನವನ್ನ ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳಿ ಕರಿತೀವಿ. ಪ್ರಾಯೋಗಿಕ ವಿಧಾನದ ಅಧ್ಯಯನದಲ್ಲಿ ಒಬ್ಬ ಪ್ರಯೋಗಕರ್ತ ಹಾಗೆ ಒಬ್ಬ ಅಥವಾ ಹಲವು ಪ್ರಯೋಗಾರ್ಥಿಗಳು ಇರ್ತಾರೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಶಿಕ್ಷಕ ಪ್ರಯೋಗಕರ್ತ ಆದ್ರೆ ವಿದ್ಯಾರ್ಥಿಗಳು ಏನಾಗಿರ್ತಾರೆ, ಪ್ರಯೋಗಾರ್ಥಿಗಳು ಇರ್ತಾರೆ. ಈ ಪ್ರಯೋಗಾರ್ಥಿಗಳನ್ನ ನಾವು ಎರಡು ಗುಂಪುಗಳಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಪ್ರಾಯೋಗಿಕ ಗುಂಪು, ಮತ್ತೊಂದು ನಿಯಂತ್ರಿತ ಗುಂಪು. ಪ್ರಾಯೋಗಿಕ ಗುಂಪು ಅಂತ ಹೇಳಿದ್ರೆ ಯಾವ ಗುಂಪನ್ನ ನಾವು ಪ್ರಚೋದನೆಗೆ ಒಳಪಡಿಸ್ತೀವೋ ಆ ಗುಂಪನ್ನ ನಾವು ಪ್ರಾಯೋಗಿಕ ಗುಂಪು ಅಂತ ಹೇಳಿ ಕರಿತೀವಿ. ಇನ್ನ ನಿಯಂತ್ರಿತ ಗುಂಪು ಅಂತ ಹೇಳಿದ್ರೆ ಯಾವ ಗುಂಪನ್ನ ನಾವು ಪ್ರಚೋದನೆಗೆ ಒಳಪಡಿಸೋದಿಲ್ಲವೋ ಆ ಗುಂಪನ್ನ ನಾವು ನಿಯಂತ್ರಿತ ಗುಂಪು ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ಒಂಬತ್ತನೇ ತರಗತಿಯಲ್ಲಿ ಒಟ್ಟು ನಲವತ್ತು ವಿದ್ಯಾರ್ಥಿಗಳಿದ್ದಾರೆ ಅಂತ ಹೇಳಿದ್ರೆ ಅದನ್ನ ನಾನು ಡಿವೈಡ್ ಮಾಡ್ಕೊಳ್ತೀನಿ. ಇಪ್ಪತ್ತು ವಿದ್ಯಾರ್ಥಿಗಳ ಒಂದು ಗುಂಪು, ಉಳಿದ ಇಪ್ಪತ್ತು ವಿದ್ಯಾರ್ಥಿಗಳ ಮತ್ತೊಂದು ಗುಂಪು. ಈ ಮೊದಲ ಇಪ್ಪತ್ತು ವಿದ್ಯಾರ್ಥಿಗಳ ಗುಂಪು ಏನಿದೆ ಇದನ್ನ ನಾನು ಪ್ರಯೋಗಕ್ಕೆ ಒಳಪಡಿಸ್ತೀನಿ. ಹಾಗಾಗಿ ಈ ಗುಂಪನ್ನ ನಾನು ಪ್ರಾಯೋಗಿಕ ಗುಂಪು ಅಂತ ಹೇಳಿ ಕರಿತೀನಿ. ಇನ್ನು ಉಳಿದ ಇಪ್ಪತ್ತು ವಿದ್ಯಾರ್ಥಿಗಳು ಏನಿದ್ದಾರೆ ಅವರನ್ನ ನಾನು ಯಾವುದೇ ಪ್ರಯೋಗಕ್ಕೆ ಒಳಪಡಿಸಲ್ಲ. ಹಾಗಾಗಿ ಅದನ್ನ ನಾನು ನಿಯಂತ್ರಿತ ಗುಂಪು ಅಂತ ಹೇಳಿ ಕರಿತೀನಿ.
ಇಲ್ಲಿ ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ಈ ಎರಡೂ ಗುಂಪುಗಳು ಏನಿದೆ, ಪ್ರಾಯೋಗಿಕ ಗುಂಪು ಮತ್ತೆ ನಿಯಂತ್ರಿತ ಗುಂಪು, ಈ ಎರಡೂ ಗುಂಪುಗಳಲ್ಲಿ ಗುಂಪುಗಳು ಕೂಡ ಸರಿಸಮಾನವಾಗಿ ಇರಬೇಕು. ಯಾವ ಅಂಶಗಳಲ್ಲಿ ಅಂತ ಹೇಳಿದ್ರೆ ವಯಸ್ಸು, ಲಿಂಗ, ಬುದ್ಧಿಮಟ್ಟ ಮತ್ತು ಕುಟುಂಬದ ಆರ್ಥಿಕ ಸ್ಥಿತಿಗತಿ. ಫಾರ್ ಎಕ್ಸಾಂಪಲ್ ವಯಸ್ಸು ಅಂತ ಹೇಳಿದ್ರೆ ನಾನು ಎರಡೂ ಗುಂಪುದವರು ಕೂಡ ಒಂಬತ್ತನೇ ತರಗತಿಯವರೇ ಆಗಿರ್ಬೇಕು. ಈಗ ಹದಿನಾಲ್ಕು ವರ್ಷದವರು ಅಂತ ಹೇಳಿದ್ರೆ ಎರಡು ಗುಂಪಲ್ಲೂ ಕೂಡ ಹದಿನಾಲ್ಕು ವರ್ಷದವರೇ ಇರಬೇಕು. ಲಿಂಗ ಅಂತ ಹೇಳಿದ್ರೆ ನಾನು ಇಲ್ಲಿ ಬರೀ ವಿದ್ಯಾರ್ಥಿನಿಯರ ತಗೊಂಡಿದ್ದೀನಿ ಅಂತ ಹೇಳಿದ್ರೆ ಎರಡೂ ಗುಂಪಿನವರು ಕೂಡ ವಿದ್ಯಾರ್ಥಿನಿಯರೇ ಆಗಿರ್ಬೇಕು. ಇನ್ನ ಬುದ್ಧಿಮಟ್ಟ ಅಂತ ಹೇಳಿದ್ರೆ ಒಬ್ರು ಬುದ್ಧಿವಂತರನ್ನ ಒಬ್ರು ದಡ್ರನ್ನ ಹಾಗೆ ತಗೊಳ್ಳೋ ಹಾಗಿಲ್ಲ, ಎರಡೂ ಗುಂಪಿನವರು ಕೂಡ ಹೇಗಿರ್ಬೇಕು, ಆ ಬುದ್ಧಿವಂತರೇ ಆಗಿರ್ಬೇಕು. ಇಲ್ಲ ಎರಡೂ ಗುಂಪಿನವರು ಕೂಡ ಏನಾಗಿರ್ಬೇಕು, ಆ ದಡ್ಡರೇ ಆಗಿರ್ಬೇಕು. ಆ ರೀತಿಯ ಗುಂಪನ್ನ ನಾವು ತಗೊಳ್ಬೇಕು. ಇನ್ನ ಕುಟುಂಬದ ಆರ್ಥಿಕ ಸ್ಥಿತಿಗತಿ ಕೂಡ ಒಂದೇ ರೀತಿಯಾಗಿ ಇರಬೇಕು. ಒಟ್ಟಾರೆ ಈ ಎರಡೂ ಗುಂಪುಗಳು ಸರಿಸಮಾನವಾಗಿರ್ಬೇಕು. ಯಾವ ವಿಷಯಗಳಲ್ಲಿ ಅಂತ ಹೇಳಿದ್ರೆ ವಯಸ್ಸು, ಲಿಂಗ, ಬುದ್ಧಿಮಟ್ಟ ಮತ್ತು ಕುಟುಂಬದ ಆರ್ಥಿಕ ಸ್ಥಿತಿಗತಿ.
ಪ್ರಾಯೋಗಿಕ ವಿಧಾನದಲ್ಲಿ ಚರಾಂಶಗಳ ಮೇಲೆ ಕ್ವೆಶನ್ ಕೇಳುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ಚರಾಂಶಗಳ ಬಗ್ಗೆ ನಾವು ಚೆನ್ನಾಗಿ ತಿಳ್ಕೊಳ್ಳೋಣ. ನಾವಿಲ್ಲಿ ಸ್ವತಂತ್ರ ಚರಾಂಶ ಮತ್ತು ಪರಾತಂತ್ರ ಅಥವಾ ಅವಲಂಬಿತ ಚರಾಂಶದ ಬಗ್ಗೆ ನೋಡೋಣ. ಎಕ್ಸಾಂಪಲನ್ನು ಕೊಡೋದ್ರ ಮೂಲಕ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ಇಲ್ಲಿ ಒಬ್ಬ ಸಮಾಜ ಶಿಕ್ಷಕರು ತನ್ನ ವಿದ್ಯಾರ್ಥಿಗಳಿಗೆ ಯಾರು ಸಮಾಜ ವಿಜ್ಞಾನದಲ್ಲಿ ನೈಂಟಿ ಸೆವೆನ್ ಪರ್ಸೆಂಟೇಜನ್ನು ತಗೊಳ್ತಾರೆ ಅವರಿಗೆ ನಾನು ಬಹುಮಾನವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಬಹುಮಾನ ಅನ್ನೋದು ಯಾವುದರ ಮೇಲೆ ಪ್ರಭಾವ ಬೀರಿದೆ ಅಂತ ಹೇಳಿದ್ರೆ ನೈಂಟಿ ಸೆವೆನ್ ಪರ್ಸೆಂಟೇಜ್ ಏನಿದೆ ಶೈಕ್ಷಣಿಕ ಸಾಧನೆ ಇದರ ಮೇಲೆ ಪ್ರಭಾವವನ್ನು ಬೀರಿದೆ. ಹಾಗಾಗಿ ನಾವಿಲ್ಲಿ ಬಹುಮಾನವನ್ನು ಸ್ವತಂತ್ರ ಚರಾಂಶ ಅಂತ ಹೇಳಿ ಕರಿತೀವಿ. ಈ ನೈಂಟಿ ಸೆವೆನ್ ಪರ್ಸೆಂಟೇಜ್ ಏನಿದೆ ಶೈಕ್ಷಣಿಕ ಸಾಧನೆ, ಇದನ್ನು ನಾವು ಪರಾತಂತ್ರ ಚರಾಂಶ ಅಂತ ಹೇಳಿ ಕರಿತೀವಿ. ಹಾಗೆ ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳಿಗೆ ಯಾರು ಸಮಾಜ ವಿಜ್ಞಾನದಲ್ಲಿ ನೈಂಟಿ ಸೆವೆನ್ ಪರ್ಸೆಂಟೇಜನ್ನು ತಗೊಳ್ಳೋದಿಲ್ವೋ ಅವ್ರಿಗೆ ನಾನು ಶಿಕ್ಷೆಯನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಚೆನ್ನಾಗಿ ಓದಿ ನೈಂಟಿ ಸೆವೆನ್ ಪರ್ಸೆಂಟೇಜನ್ನು ತೆಗಿತಾರೆ. ಇಲ್ಲಿ ಶಿಕ್ಷೆ ಅನ್ನೋದು ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ ಸ್ವತಂತ್ರ ಚರಾಂಶ ಆಗುತ್ತೆ. ಹಾಗೆ ಈ ನೈಂಟಿ ಸೆವೆನ್ ಪರ್ಸೆಂಟೇಜ್ ಅನ್ನೋದು ಶೈಕ್ಷಣಿಕ ಸಾಧನೆ ಏನಿದೆ ಇದು ಏನಾಗುತ್ತೆ ಅಂತ ಹೇಳಿದ್ರೆ ಪರಾತಂತ್ರ ಚರಾಂಶ ಆಗುತ್ತೆ. ಇಲ್ಲಿ ನಾವು ತಿಳ್ಕೊಬೇಕಾಗಿರೋ ಮತ್ತೊಂದು ಮುಖ್ಯ ವಿಷಯ ಅಂತ ಹೇಳಿದ್ರೆ ಇಲ್ಲಿ ಬಹುಮಾನ ಮತ್ತೆ ಶಿಕ್ಷೆ ಇವೆರಡು ಏನಿದೆ ಇವುಗಳನ್ನ ನಾವು ಸ್ವತಂತ್ರ ಚರಾಂಶ ಅಂತ ಹೇಳಿ ಕರಿತೀವಿ. ಮತ್ತೆ ಈ ಸ್ವತಂತ್ರ ಚರಾಂಶಗಳು ಯಾವಾಗಲೂ ಕೂಡ ಬದಲಾವಣೆಯನ್ನ ಹೊಂದುತ್ತಾ ಇರ್ತವೆ. ನೋಡಿ, ಕ್ವಶನ್ ಅನ್ನ ಹೀಗೂ ಕೇಳ್ಬೋದು, ಯಾವ ಚರಾಂಶವು ಬದಲಾವಣೆಯನ್ನು ಹೊಂದುವ ಚರಾಂಶವಾಗಿದೆ? ಆನ್ಸರ್ ಏನಾಗುತ್ತೆ? ಸ್ವತಂತ್ರ ಚರಾಂಶ. ಹಾಗೆ ಯಾವ ಚರಾಂಶವನ್ನ ಅವಲಂಬಿತ ಚರಾಂಶ ಅಂತ ಹೇಳಿ ಕರಿತೀವಿ? ಯಾವ ಚರಾಂಶವನ್ನ ನಾವು ಅವಲಂಬಿತ ಚರಾಂಶ ಅಂತ ಹೇಳಿ ಕರಿತೀವಿ? ಪರಾತಂತ್ರ ಚರಾಂಶ.
ಪ್ರಾಯೋಗಿಕ ವಿಧಾನದ ಹಂತಗಳನ್ನು ನೋಡೋಣ. ಮೊದಲನೇದು ಸಮಸ್ಯೆಯ ಆಯ್ಕೆ. ಇವಾಗ ಒಂದು ತರಗತಿಯಲ್ಲಿ ಏನೋ ಒಂದು ಸಮಸ್ಯೆ ಇದೆ ಅನ್ನೋದಾದ್ರೆ ಮೊದಲು ನಾವೇನ್ ಮಾಡ್ಬೇಕು, ಆ ಸಮಸ್ಯೆಯನ್ನ ಪತ್ತೆ ಹಚ್ಚಬೇಕು, ಅದೇ ಸಮಸ್ಯೆಯ ಆಯ್ಕೆ. ಇನ್ನು ಎರಡನೇದು ಬಂದು ಲಭ್ಯವಿರುವ ಮಾಹಿತಿ ಮತ್ತು ಹಿಂದಿನ ಅನುಭವಗಳ ಆಧಾರದ ಮೇಲೆ ಪ್ರಾಕಲ್ಪನೆಯನ್ನ ರೂಪಿಸುವಂಥದ್ದು. ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಎರಡು ಹೂಕುಂಡಗಳನ್ನ ತೆಗೆದುಕೊಂಡಿದ್ದೀನಿ. ಆ ಒಂದು ಹೂಕುಂಡಕ್ಕೆ ನಾನು ನೀರು ಮತ್ತೆ ಸೂರ್ಯನ ಬೆಳಕು ಸಿಗೋ ಹಾಗೆ ನೋಡ್ಕೊಳ್ತೀನಿ. ಮತ್ತೊಂದು ಹೂಕುಂಡಕ್ಕೆ ನೀರು, ಸೂರ್ಯನ ಬೆಳಕು ಹಾಗೆ ಗೊಬ್ಬರ, ಈ ಮೂರೂ ಅಂಶಗಳು ಸಿಗೋ ಹಾಗೆ ನೋಡ್ಕೊಳ್ತಾ ಇದ್ದೀನಿ. ನೋಡಿ, ಯಾವ ಸಸ್ಯಕ್ಕೆ ನೀರು, ಸೂರ್ಯನ ಬೆಳಕು ಹಾಗೆ ಗೊಬ್ಬರ ಈ ಮೂರೂ ಅಂಶಗಳು ಸಿಗ್ತಾ ಇದೆಯೋ ಆ ಗಿಡ ತುಂಬಾ ಚೆನ್ನಾಗಿ ಬೆಳವಣಿಗೆ ಆಗಿರುತ್ತೆ. ಸೊ ಇದರಿಂದ ನಮ್ಗೆ ಏನ್ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಸಸ್ಯಕ್ಕೆ ನಾವು ಗೊಬ್ಬರವನ್ನ ಹಾಕಿದಾಗ, ನೀರನ್ನ ಹಾಕಿದಾಗ, ಹಾಗೆ ಸೂರ್ಯನ ಬೆಳಕು ಸಿಗೋ ಹಾಗೆ ನೋಡ್ಕೊಂಡಾಗ ಆ ಸಸ್ಯದ ಬೆಳವಣಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದೊಂದು ಏನು ಪ್ರಾಕಲ್ಪನೆ, ಹೀಗೆ ಪ್ರಾಕಲ್ಪನೆಯನ್ನ ರೂಪಿಸಿಕೊಳ್ಳುವಂಥದ್ದು. ನೆಕ್ಸ್ಟು ಪ್ರಯೋಗ ಮಾಡೋದ್ರ ಮೂಲಕ ಮಾಹಿತಿಯನ್ನ ಸಂಗ್ರಹಣೆ ಮಾಡೋದು. ನೆಕ್ಸ್ಟ್ ದತ್ತಾಂಶಗಳ ವಿಶ್ಲೇಷಣೆ, ನಮ್ಗೆ ಅದರಿಂದ ಸಿಕ್ಕಂತಹ ಅಂಕಿ ಅಂಶಗಳನ್ನ ನಾವೇನ್ ಮಾಡುವಂಥದ್ದು, ವಿಶ್ಲೇಷಣೆ ಮಾಡುವಂಥದ್ದು. ನೆಕ್ಸ್ಟ್ ಪ್ರಾಕಲ್ಪನೆಯನ್ನ ಪ್ರ ಪರೀಕ್ಷಿಸುವಂಥದ್ದು, ನಾವೇನು ಪ್ರಾಕಲ್ಪನೆಯನ್ನ ರೂಪಿಸ್ಕೊಂಡಿದ್ವಿ ಅದನ್ನ ನಾವು ಪರೀಕ್ಷೆ ಮಾಡುವಂಥದ್ದು. ಕೊನೆಯದಾಗಿ ಮಾಹಿತಿಯನ್ನ ಆಧರಿಸಿ ತೀರ್ಮಾನವನ್ನ ಕೈಗೊಳ್ಳುವಂಥದ್ದು. ಇದಿಷ್ಟು ಕೂಡ ಪ್ರಾಯೋಗಿಕ ವಿಧಾನದ ಹಂತಗಳಾಗಿರುತ್ತೆ. ಪ್ರಾಯೋಗಿಕ ವಿಧಾನದ ಗುಣಗಳನ್ನ ನೋಡೋಣ. ಮೊದಲನೇದು, ಇದು ಕ್ರಮಬದ್ಧವಾದ ವೈಜ್ಞಾನಿಕ ವಿಧಾನವಾಗಿದ್ದು ವಿಶ್ವಾಸನೀಯ ಮಾಹಿತಿ ಈ ವಿಧಾನದಿಂದ ನಮಗೆ ದೊರೆಯುತ್ತೆ. ಎರಡನೇದು ಬಂದು ಪರಿಷ್ಕರಣೆ ಹಾಗೂ ತಾಳೆ ನೋಡ್ಬೋದು. ನಾವೇನು ಪ್ರಯೋಗವನ್ನ ಮಾಡಿದ್ವಿ ಅದನ್ನ ನಾವೇನ್ ಮಾಡ್ಬೋದು, ತಾಳೆ ನೋಡೋದಕ್ಕೆ ಅವಕಾಶ ಇರುತ್ತೆ. ನೆಕ್ಸ್ಟ್ ವಸ್ತುನಿಷ್ಠವಾದ ಹಾಗೂ ನಿಖರವಾದ ಮಾಹಿತಿ ನಮಗೆ ಈ ಪ್ರಾಯೋಗಿಕ ವಿಧಾನದಿಂದ ದೊರೆಯುತ್ತೆ. ನೆಕ್ಸ್ಟ್ ಹೊಸದಾದ ವಿಚಾರಗಳನ್ನ ನಾವು ಆ, ತಿಳ್ಕೊಳ್ಬೋದು ಯಾವುದರಿಂದ ಅಂತ ಹೇಳಿದ್ರೆ ಈ ಪ್ರಾಯೋಗಿಕ ವಿಧಾನದ ಮೂಲಕ. ಇದಿಷ್ಟು ಕೂಡ ಪ್ರಾಯೋಗಿಕ ವಿಧಾನದ ಗುಣಗಳಾಗಿರುತ್ತೆ. ಪ್ರಾಯೋಗಿಕ ವಿಧಾನದ ಅವಗುಣಗಳನ್ನು ನೋಡೋಣ. ಡಿಮೆರಿಟ್ಸ್ ಏನೇನಿದೆ ಅಂತ ಹೇಳಿ. ಮೊದಲನೇದು, ಬೆಲೆ ಬಾಳುವ ವೈಜ್ಞಾನಿಕ ಉಪಕರಣಗಳು ಬೇಕಾದ್ದರಿಂದ ನಾವು ಇದನ್ನ ವೆಚ್ಚದಾಯಕ ಅಂತ ಹೇಳ್ತೀವಿ. ನೆಕ್ಸ್ಟ್ ಪ್ರಯೋಗವನ್ನ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಪ್ರಯೋಗಶಾಲೆಯ ಅವಶ್ಯಕತೆ ಇರುತ್ತೆ. ಹಾಗಾಗಿ ಉತ್ತಮ ಪ್ರಯೋಗಶಾಲೆ ಬೇಕಾಗುತ್ತೆ. ನೆಕ್ಸ್ಟು ನಾವು ಪ್ರಯೋಗವನ್ನ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಹೆಚ್ಚು ಸಮಯ ಬೇಕಾಗುತ್ತೆ, ಹೆಚ್ಚು ಸಮಯವನ್ನ ತೆಗೆದುಕೊಳ್ಳುತ್ತೆ. ಹಾಗಾಗಿ ಇದು ಸಮಯದ ಅಪವ್ಯಯ ಮಾಡುತ್ತೆ. ನೆಕ್ಸ್ಟ್ ಪ್ರಯೋಗಕಾರನ ವೈಯಕ್ತಿಕ ಪ್ರಭಾವಗಳು ಸಹ ಪ್ರಯೋಗದ ಮೇಲೆ ಪ್ರಭಾವವನ್ನ ಬೀರಬಹುದು. ಲಾಸ್ಟ್ ಪಾಯಿಂಟ್, ಅನುಭವಗಳಿಂದ ಪ್ರಯೋಗವನ್ನ ಕೈಗೊಳ್ಳುವುದು ಸಾಧ್ಯವಾಗಲಾರದು. ಇದಿಷ್ಟು ಕೂಡ ಪ್ರಾಯೋಗಿಕ ವಿಧಾನದ ಅವಗುಣಗಳಾಗಿರುತ್ತೆ.
ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.